ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆಂದ ಇದ್ದೀರಾ ಅಂದ್ಕೊಳ್ತೀನಿ. ನಾನು ಸಹ ಚೆಂದ ಇದ್ದೀನಿ. ನಾನು ಇವತ್ತೊಂದು ಆರೋಗ್ಯಕರ ಚಪಾತಿ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ನಾನು ಅದನ್ನು ಮಾಡ್ತಾ ಇದ್ದೀನಿ ಚಪಾತಿನ. ನಾನಿಲ್ಲಿ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಕ್ಯಾರೆಟು ಒಂದು ಮುಕ್ಕಾಲು ಭಾಗ ಕ್ಯಾರೆಟ್ ತುರಿದು ಇಟ್ಕೊಂಡಿದ್ದೀನಿ, ಹಾಕ್ತಾಯಿದ್ದೀನಿ. ಇದು ಮೆಂತ್ಯ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವು ಸೊಪ್ಪು ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ನಿಮ್ಗೆ ಇದು ಹಾಕ್ಕೊಂಡ್ರೆ ಚಟ್ನಿ ಏನು ಬೇಕು ಅನಿಸೋದೇ ಇಲ್ಲ, ಹಾಗೆ ತಿನ್ಬೋದು. ಇಲ್ಲಿ ಮುಲ್ಲಂಗಿ ಒಂದು ಅರ್ಧ ನಾನು ತುರಿದಿಟ್ಕೊಂಡಿದ್ದೀನಿ, ಆ ಮುಲ್ಲಂಗಿನೂ ಹಾಕ್ಕೊಳ್ತೀನಿ. ಸ್ವಲ್ಪ ಎಳ್ಳು ತಗೊಳ್ತೀನಿ. ಇದು ಎಳ್ಳು ನಿಮ್ಮಿಷ್ಟ, ಬೇಕಾದರೆ ಹಾಕ್ಕೊಳ್ಳಿ, ಬೇಡ ಅಂತ ಅಂದರೆ ಬೇಡ. ಎರಡು ಸ್ಪೂನ್, ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನ್ ಎಳ್ಳು ಹಾಕ್ಕೊಂಡಿದ್ದೀನಿ. ಮತ್ತು ಅಚ್ಕಾರದ ಪುಡಿ ಹಾಕ್ಕೊಳ್ತೀನಿ. ಅಚ್ಕಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ ಒಂದು ಸ್ಪೂನು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತೀನಿ. ಉಪ್ಪು ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ನಾನೀಗ ಇದೆಲ್ಲ ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇದು ಮೊಸರು ಜೊತೆ ತಿಂದ್ರೂ ತುಂಬ ಚೆಂದ ಇರುತ್ತೆ. ಇದು ಚೆಂದಾಗಿ ಮಿಕ್ಸ್ ಆಗಬೇಕು. ಇದೊಂದು ಆರೋಗ್ಯಕರ ಚಪಾತಿ ಅಂತಲೇ ಹೇಳ್ಬೋದು. ಹಾಗೆ ಪ್ಲೈನ್ ಚಪಾತಿ ತಿಂದು ತಿಂದು ಬೇಜಾರಾಗಿದ್ದವ್ರು ಈಗ ಮಾಡ್ಕೊಂಡು ತಿನ್ನಿ. ಮಕ್ಕಳು ತರಕಾರಿ ಮಾ ತಿನ್ನಲ್ಲ ಅಂದರೆ ತರಕಾರಿ ಎಲ್ಲ ಯಾವ ಥರ ತರಕಾರಿ ಬೇಕೋ ಅದೆಲ್ಲ ತುರಿದು ಹಾಕಿ ನೀವು ಚಪಾತಿ ಮಾಡಿಕೊಡ್ಬೋದು, ಮಕ್ಳಿಗೆ ಪೂರಿ ಮಾಡಿಕೊಡ್ಬೋದು. ಇದಕ್ಕೆ ಪಲ್ಯ ಬೇಕು, ಗೊಜ್ಜು ಬೇಕು ಅಂತ ಏನಿಲ್ಲ, ಹಾಗೆ ತಿನ್ಬೋದು, ಅಷ್ಟು ರುಚಿ ಇರುತ್ತೆ. ಈಗ ನಾನು ಇದಕ್ಕೆ ಮೊಸರು ಹಾಕ್ಕೊಳ್ತಾ ಇದ್ದೀನಿ. ನಾನು ಇದನ್ನು ನೀರು ಹಾಕಿ ಚೆಂದಾಗಿ ಕಲಿಸ್ಕೊಳ್ತೀನಿ. ಇದ್ರ ಜೊತೆ ಓಂಕಾಳು ಹಾಕ್ಕೊಳ್ಳೋರು ಹಾಕ್ಕೋಬೋದು, ಎಳ್ಳು ಬೇಡ ಅಂದರೆ ಓಂಕಾಳು ಹಾಕ್ಕೋಬೋದು. ಕ್ಯಾರೆಟು ಮೈಗೊಳ್ಳೆಯದು, ಮೆಂತ್ಯ ಸೊಪ್ಪು ಅಷ್ಟೇ. ಮತ್ತು ನಾವು ಮುಲ್ಲಂಗಿ ಬೆಳೆಸಿರೋದ್ರಿಂದ ಮುಲ್ಲಂಗಿ ಜೀರ್ಣ ಚೆಂದಾಗುತ್ತೆ. ದಿನ ಹಸಿ ಮುಲ್ಲಂಗಿ ತಿಂದರೆ ಜೀರ್ಣ ಚೆಂದಾಗುತ್ತೆ.
ಈಗ ಇದು ಕಲಸಿ ರೆಡಿಯಾಗಿದೆ ಹಿಟ್ಟು. ನಾನಿವಾಗ ಚಪಾತಿ ಒತ್ಕೊಳ್ತೀನಿ ಹಿಟ್ಟಲ್ಲಿ. ನೀವು ಇದನ್ನು ಟ್ರಿಪ್ಗೆ ಹೋಗ್ಬೇಕಾದ್ರೆ ಎಲ್ಲ ಮಾಡಿ ತೊಗೊಂಡೋಗ್ಬೋದು. ನಾಲ್ಕು ದಿನ ಆದರೂ ಚೆಂದಾಗಿರುತ್ತೆ, ತುಂಬ ಮೆತ್ತಗೆ, ಏನೂ ಕೆಡಲ್ಲ. ಇದ್ರ ಜೊತೆ ನೀರು ಮಿಕ್ಸ್ ಮಾ ಇದ್ರ ಜೊತೆ ಬೆಂಡೆಕಾಯಿ ಹುರ್ಕೊಂಡು, ಬೆಂಡೆಕಾಯಿಗೆ ನೀರು ಮಿಕ್ಸ್ ಮಾಡ್ದಿರಾ ಹಾಗೆ ಸ್ವಲ್ಪ ಎಣ್ಣೆಯಲ್ಲಿ ಹುರ್ಕೊಂಡು ಇಟ್ಕೊಂಡ್ರು ಅಷ್ಟೇ, ಅದು ನಾಲ್ಕು ದಿನ ಬರುತ್ತೆ. ಹೊರಗಡೆ ಎಲ್ಲ ಹೋಗಿ ತಿನ್ನೋದಕ್ಕಿಂತ ಹಿಂಗೆಲ್ಲ ಮಾಡಿ ತೊಗೊಂಡೋದ್ರೆ ನಿಮಗೂ ಆರೋಗ್ಯ ಚೆಂದಾಗಿರುತ್ತೆ. ನಾನಿವಾಗ ಇದನ್ನು ಚಪಾತಿ ಒತ್ಕೊಳ್ತೀನಿ. ನಿಮಗೆ ಚಪಾತಿ ಎಷ್ಟಾಗಲ ಬೇಕೋ ಅಷ್ಟಾಗಲ ನೀವು ಒತ್ಕೊಳ್ಳಿ. ಚಪಾತಿ ಎರಡು ಕಡೆಯೂ ಚೆಂದಾಗಿ ಬೇಯಲಿ. ಇದು ರೆಡಿಯಾಗಿದೆ, ಪಕ್ಕಕ್ಕೆ ತೊಗೊಳ್ತಾ ಇದ್ದೀನಿ. ನೋಡಿ, ಈಗ ಮೆಂತ್ಯ ಸೊಪ್ಪು ಮತ್ತು ಕ್ಯಾರೆಟು ಚಪಾತಿ ರೆಡಿಯಾಗಿದೆ. ಆರೋಗ್ಯಕ್ಕೆ ತುಂಬ ಒಳ್ಳೇದಂದರೆ ಒಳ್ಳೆಯದು. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ, ತುಂಬ ಚೆಂದಾಗಿ ಮೆತ್ತಗೆ ಬಂದಿದೆ. ನೀವಿದು ನಾಲ್ಕು ದಿನ ಇಟ್ಟರು ಹೀಗೆ ಇರುತ್ತೆ, ಕೆಡಲ್ಲ. ನೀವು ಟ್ರಿಪ್ ಗಿಪ್ ಹೋದಾಗ ಮಾಡಿ ತೊಗೊಂಡೋಗ್ಬೋದು. ನೀವು ಇದನ್ನು ಮೊಸರಲ್ಲಾದರೂ ತಿನ್ಬೋದು. ಬಿ ಪಿ ಇರೋರು ದಯವಿಟ್ಟು ಗಟ್ಟಿ ಮೊಸರು ಉಪಯೋಗಿಸ್ಬೇಡಿ.
ಗಟ್ಟಿ ಮೊಸರು ಉಪಯೋಗಿಸ್ಬೇಡಿ, ಬಿ ಪಿ ಜಾಸ್ತಿ ಆಗುತ್ತೆ. ನೀರು ಮಜ್ಜಿಗೆ ಮಾಡ್ಕೊಂಡು ಕುಡೀರಿ. ಉಪ್ಪಿನಕಾಯಲ್ಲಾದರೂ ತಿನ್ಬೋದು. ಮತ್ತು ನಾನು ಇದಕ್ಕೆ ಹುರುಳಿಕಾಳು ಮೊಳಕೆ ಕಾಳಿತ್ತು, ಅದನ್ನು ಪಲ್ಯ ಮಾಡಿದ್ದೀನಿ. ಸೋರೆಕಾಯಿ ಗೊಜ್ಜು ಮಾಡಿಟ್ಟಿದ್ದೀನಿ. ಇದು ನೋಡಿ ತುಂಬ ಅಂದರೆ ತುಂಬಾ ಚೆಂದಾಗಿ ಬಂದಿದೆ. ನೀವು ಮನೇಲಿ ಒಂದು ಸಲ ಮಾಡಿ ನೋಡಿ. ಮೆಂತ್ಯ ಸೊಪ್ಪು, ಕ್ಯಾರೆಟು ಮತ್ತು ನಾನು ಹಾಕಿರೋದು ಮುಲ್ಲಂಗಿ, ಸ್ವಲ್ಪ ಕೊತ್ತಂಬರಿ, ಕರಿಬೇವು. ನೀವು ಒಂದು ಸಲ ಮಾಡಿ ನೋಡಿ, ಚೆಂದಾಗಿ ಬರುತ್ತೆ. ತಿಂದು ಹೇಗಿದೆ ಅಂತ ಹೇಳಿ. ದಯವಿಟ್ಟು ನನ್ನ ವಿಡಿಯೋ ನೋಡೋರೆಲ್ಲ ನನಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದೇವರೆಲ್ಲರೂ ಆಯುರ್ ಎಲ್ಲರಿಗೂ ಆಯುರ್ ಆರೋಗ್ಯ ಕೊಟ್ಟು ಆಯುಷ್ ಕೊಡಲಿ, ಮನೆಯಲ್ಲಿ ನೆಮ್ಮದಿ ಕೊಡಲಿ ಅಂತ ಬೇಡ್ಕೊಳ್ತೀನಿ. ಬಿ ಪಿ ಇರೋರು ಗಟ್ಟಿ ಮೊಸರು ತಿನ್ನಕ್ಕೆ ಹೋಗಬೇಡಿ, ಸ್ವಲ್ಪ ನೀರಾಗಿ ಮಾಡಿಕೊಂಡು ತಿನ್ನಿ. Thank you.